ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಜೆ snacks ಇಗೆ ಒಂದು ಎರಡು ರೀತಿಯ ಬಜ್ಜಿಯನ್ನು ಮಾಡ್ತಾಯಿದ್ದೀನಿ ಒಂದೇ ಹಿಟ್ಟಿನಿಂದ. heerekayi bajji ಮತ್ತು erulli bajji ತುಂಬ ರುಚಿಯಾಗಿರುತ್ತೆ. ಒಂದೇ ಹಿಟ್ಟಿನಿಂದ ಎರಡು ಕೂಡ ಮಾಡ್ಬೋದು. ಹಾಗೆ ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ, ಇಲ್ಲ ಹೊರಗಡೆ ಹೋದಾಗ ಅಲ್ಲಿ ರೋಡ್ ಸೈಡ್ನಲ್ಲಿ ತಿನ್ನೋದಕ್ಕಿಂತ ಮನೆಯಲ್ಲಿಯೇ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೊರಗಡೆ ಗೊತ್ತಿಲ್ಲ ಎಷ್ಟು ಸರಿ ಕರೆದಿರೋ ಎಣ್ಣೆಲೇ ಕರೆದು ಕರೆದು ಬಜ್ಜಿಯನ್ನು ಮಾಡ್ತಾ ಇರ್ತಾರೆ ಅಂತ.
ರೆಸಿಪಿಯನ್ನು ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಟೀ ಸ್ಪೂನು ಅಡುಗೆ ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಸ್ಪೂನು ಜೀರಿಗೆ ಮತ್ತು ಓಮಿನಕಾಳು ಎರಡೂ ಸೇರಿಸಿ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿ ಕಲಸ್ಕೊಳ್ಳೋಣ. ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೀವಲ್ಲ, ಅದೇ ಹಿಟ್ಟಿನ ಹದದಲ್ಲಿ ಇರಬೇಕು. ಖಾರದ ಪುಡಿ ಏಕೆ ಹಾಕ್ಕೊಂಡಿರೋದು ಅಂದರೆ, ಈರುಳ್ಳಿ ಆಗಲಿ ಹೀರೆಕಾಯಿ ಆಗಲಿ ಖಾರ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಬಜ್ಜಿ ಅಂದರೆ ಖಾರ ಇದ್ರೇ ಚೆನ್ನಾಗಿ, ಹಾಗಾಗಿ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇಷ್ಟು ಹದದಲ್ಲಿ ಚೆನ್ನಾಗಿ ನಾನು ಒಂಚೂರು ಗಂಟಿಲ್ದಲೇ ಕಲಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಹೀರೆಕಾಯಿನ ಈ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿಯನ್ನು ಕೂಡ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಳಿಗೆ ಕೂಡ ಅಂತೂ ತುಂಬ ಇಷ್ಟ ಆಗುತ್ತೆ. ಕಾರಣ ಮೆಣಸಿನ್ಕಾಯಿ ಇರೋದಿಲ್ಲ, ಖಾರ ಖಾರ ಅನಿಸೋದಿಲ್ಲ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಕಡೆ ಎಣ್ಣೆ ಬಿಸಿಗಿಟ್ಟಿದ್ದೆ, ಎಣ್ಣೆ ಕಾದಿದೆಯೋ ಇಲ್ಲೋ ನೋಡೋಣ. ಎಣ್ಣೆ ಕಾದಿದೆ, ಈಗ ಬಜ್ಜಿ ಬಿಡ್ಬೋದು. ನೋಡಿ, ಮೊದಲಿಗೆ ನಾನು ಹೀರೆಕಾಯಿ ಬಜ್ಜಿಯನ್ನು ಬಿಡ್ತಾ ಇದ್ದೀನಿ. ಹಾಗೆ ನಾನು ಮಾಡೋ ಎಲ್ಲ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಎಲ್ಲ ಬಜ್ಜಿಯನ್ನು ಬಿಟ್ಕೊಂಡ ನಂತರ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ಎರಡು ಕಡೆಯೂ ಬೇಯಿಸ್ಕೋಬೇಕು. ನೋಡಿ, ಒಂದು ಕಡೆ ಚೆನ್ನಾಗಿ ಬೆಂದಿದೆ, ಒಂಬಣ್ಣ ಬರುವ ಹಾಗೆ ಬೆಂದ್ಕೊಂಡಿದೆ. ಇನ್ನೊಂದು ಕಡೆನೂ ತಿರುಗಿಸಿ ಹಾಕ್ಕೊಳ್ಳೋಣ, ಅದು ಕೂಡ ಒಂಬಣ್ಣ ಬರುವ ಹಾಗೆ ಬೇಯಬೇಕು.
The Indus valley ಅವರ ಕಾಸ್ಟ್ ಐರನ್ ಕಡಾಯನ್ನು ನಾನು ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ತುಂಬ ದಿನಗಳಿಂದ ಉಪಯೋಗಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನಾನು ಇವರ ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಕೂಪನ್ ಕೋಡನ್ನು ಬಳಸಿ ನೀವು ಪರ್ಚೇಸ್ ಮಾಡಿದ್ರೆ ಟ್ವೆಲ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ. ಅವ್ರದ್ದು ಕೂಡ ಡಿಸ್ಕೌಂಟ್ ಇರುತ್ತೆ, ಜೊತೆಗೆ ಇನ್ಸ್ಟ್ಯಾಂಟ್ ಡಿಸ್ಕೌಂಟಾಗಿ ಟ್ವೆಲ್ ಪರ್ಸೆಂಟ್ ಸಿಗುತ್ತೆ. ನೋಡಿ, ಎರಡೂ ಕಡೆ ಸಮ ಪ್ರಮಾಣದಲ್ಲಿ ಚೆನ್ನಾಗಿ ಬೆಂದಿದೆ. ಈಗ ನಾನಿಲ್ಲಿ ಒಂದು ಪ್ಲೇಟಿಗೆ ಟಿಶ್ಯೂವನ್ನು ಹಾಕ್ಕೊಂಡು ಈ ಬಜ್ಜಿಯನ್ನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಎಣ್ಣೆ ಇರೋದೆಲ್ಲ ಟಿಶ್ಯೂ ಹೀರ್ಕೊಳುತ್ತೆ, ಹಾಗಾಗಿ. ಈಗ ಈರುಳ್ಳಿ ಬಜ್ಜಿಯನ್ನು ಮಾಡೋಣ. ನೋಡಿ, ಒಂದೊಂದಾಗಿ ಈರುಳ್ಳಿ ಬಜ್ಜಿಯನ್ನು ಬಿಟ್ಕೊಳ್ತಾ ಇದ್ದೀನಿ. ಇದು ಕೂಡ ಎರಡೂ ಕಡೆ ಬೇಯಿಸ್ಕೊಳ್ಬೇಕಾಗತ್ತೆ ಒಂಬಣ್ಣ ಬರೋವರೆಗೂ. ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಬಜ್ಜಿ ಇದು. ಖಾರ ಇರೋದಿಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಇದು ಕೂಡ ಒಂಬಣ್ಣ ಬರುವ ಹಾಗೆ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಒಂದು ಟಿಶ್ಯೂ ಪೇಪರ್ ಹಾಕಿ ಪ್ಲೇಟ್ ಮೇಲೆ ತೆಕ್ಕೊಳ್ಳೋಣ. ಹೆಚ್ಚು ಇರೋ ಎಣ್ಣೆ ಎಲ್ಲ ಟಿಶ್ಯೂ ಹೀರ್ಕೊಳ್ಳುತ್ತೆ. ನೋಡಿ, ಒಂದೇ ಹಿಟ್ಟಿನಿಂದ ಎರಡು ರೀತಿಯ ಬಜ್ಜಿಗಳನ್ನು ಮಾಡ್ಬೋದು. ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ ಮನೆಯಲ್ಲಿ. ನೋಡಿ, heerekayi bajji ಮತ್ತು erulli bajji ರೆಡಿಯಾಗಿದೆ. ತುಂಬ ಒಳಗೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನಿಲ್ಲೇ ಈ ರೆಸಿಪಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.